ದಾಸವಾಳದ ಹೂಗಳು ತುಂಬಾ ಸುಂದರವಾದ ಹೂಗಳು. ಅವು ತೋಟದಲ್ಲಿ ಅರಳಿದಾಗ ನೋಡೋದೇ ಒಂದು ಚಂದ. ಮತ್ತೆ ಈ ದಾಸವಾಳದ ಹೂಗಳು ಮತ್ತೆ ಎಲೆಗಳು ಕೂದಲಿನ ಆರೈಕೆಯಲ್ಲಿ ತುಂಬಾ ಅದ್ಭುತವಾದ ಪರಿಣಾಮವನ್ನು ಬೀರ್ತವೆ ಅಂತಾನೆ ಹೇಳ್ಬೋದು. ಮತ್ತೆ ಇವು ರಾಜಮನೆತನದ ಮಹಿಳೆಯರ ಒಂದು ಕೂದಲಿನ ಆರೈಕೆಯ ಭಾಗವಾಗಿದ್ವು ಅಂತಾನೂ ಕೂಡ ಹೇಳ್ಬೋದು. ನಮ್ಮ ಪೂರ್ವಿಕರು ತಮ್ಮ ಕೂದಲಿಗೆ ಮತ್ತೆ ಚರ್ಮಕ್ಕೆ ನೈಸರ್ಗಿಕವಾಗಿ ಸಿಗುವಂತಹ ವಸ್ತುಗಳನ್ನೇ ಬಳಸ್ಕೊಂಡು ಕೂದಲಿನ ಆರೈಕೆ ಮತ್ತೆ ಚರ್ಮದ ಆರೈಕೆನ ಮಾಡ್ಕೊಳ್ತಾ ಹೂವಿನಲ್ಲಿರುವಂತಹ ಅಮಿನೋ ಆಸಿಡ್ ಚರ್ಮ, ಕೂದಲು ಮತ್ತೆ ಉಗುರಿನ ಉತ್ಪಾದನೆಗೆ ಸಹಾಯ ಮಾಡುತ್ತೆ.
ದಾಸವಾಳ ಹೂ.
ಹಾಗೆ ಕೂದಲು ದಪ್ಪವಾಗಿರುವಂತೆ ಕೂಡ ನೋಡ್ಕೊಳ್ಳುತ್ತೆ. ಕೂದಲು ಉದುರುತ್ತಾ ಇದ್ದು ಕೂದಲಿನ ಅಕ್ಕಪಕ್ಕ ಇರುವಂತಹ ಡಾರ್ಮೆಂಟ್ ಹೇರ್ ಫಾಲಿಕಲ್ ನಿಂದ ಮತ್ತೆ ಕೂದಲು ಹುಟ್ಟುವಂತೆ ಮಾಡುವ ಗುಣ ಈ ದಾಸವಾಳ ಹೂಗಿದೆ. ದಾಸವಾಳ ಹೂವನ್ನ ನಾವು ಒಣಗಿಸಿಟ್ಕೊಂಡು ಪುಡಿ ಮಾಡಿ ಬಳಸ್ಬೇಕಾಗತ್ತೆ. ನಾನಿವಾಗ ನಿಮ್ಗೆ ದಾಸವಾಳದ ಹೂವಿನ ಪೌಡರ್ನ ಯಾವ ರೀತಿ ತಯಾರಿಸ್ಕೊಳ್ಳೋದು ಮತ್ತೆ ಆ ಪೌಡರ್ನಿಂದ ಹೇಗೆ ನಾವು ಹೇರ್ ಮಾಸ್ಕ್ ನ ತಯಾರಿಸ್ಕೊಳ್ಳೋದು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾವು ದಾಸವಾಳದ ಹೂವನ್ನ ನೆರಳಿನಲ್ಲಿ ಒಣಗಿಸ್ಕೋಬೇಕು, ಬಿಸಿಲಿನಲ್ಲಿ ಒಣಗಿಸ್ಬಾರ್ದು. ಹಾಗೆ ಒಣಗಿದಂತಹ ದಾಸವಾಳದ ಹೂವನ್ನ ಮಿಕ್ಸಿನಲ್ಲಿ ಪೌಡರ್ ಮಾಡಿಟ್ಕೊಳ್ಬೇಕು. 2 ಸ್ಪೂನ್ ಅಷ್ಟು ದಾಸವಾಳದ ಹೂವಿನ ಪೌಡರ್ಗೆ 2 ಸ್ಪೂನ್ ಅಷ್ಟು ಕೊಬ್ಬರಿ ಎಣ್ಣೆನ ತೆಳುವಾಗಿ ಮಿಕ್ಸ್ ಮಾಡಿ ಪೇಸ್ಟ್ ತರ ತೆಳುವಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನ ನಮ್ಮ ಕೂದಲಿನ ಬುಡಕ್ಕೆ ಹಚ್ಚಿ ನಿಮಗ್ ಟೈಮ್ ಇದ್ರೆ ಅರ್ಧ ಗಂಟೆ ಅಥವಾ ಅರ್ಧ ಗಂಟೆಗಿಂತನೂ ಹೆಚ್ಚು ಟೈಮ್ ಸಿಕ್ಕಿದ್ರೆ ನಿಮ್ಗೆ ಒಂದ್ ಸ್ವಲ್ಪ ಹೊತ್ತು 1 ಅವರ್ ಅಷ್ಟು ಬಿಡಿ. ಬಿಟ್ಟಾದ್ಮೇಲೆ ಸೀಗೆಕಾಯಿ ಮತ್ತೆ ಚಿಜ್ಲು ಪುಡಿ ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಅದನ್ನ ಕೂದಲನ್ನ ವಾಶ್ ಮಾಡ್ಕೊಳ್ಳಿ. ಈ ರೀತಿ ವಾರಕ್ಕೆ 3 ದಿನ 28 ದಿನಗಳವರೆಗೆ ಮಾಡೋದ್ರಿಂದ ನಿಮ್ ಕೂದ್ಲಿಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮತ್ತೆ ಈ ಮೆಥಡ್ ನಿಂದ ನಮ್ ಕೂದ್ಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಯಾರೆಲ್ಲ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವಿಡಿಯೋ ನೋಡ್ತಿದ್ದೀರಾ, ಎಲ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ನಿಮ್ಗೆ ಬೆಲ್ ಐಕಾನ್ ಬರುತ್ತೆ. ಬೆಲ್ ಐಕಾನ್ ನ ನೀವು ಪ್ರೆಸ್ ಮಾಡಿದ್ರೆ ಆಲ್ ಅನ್ನೋ ಒಂದು ಆಪ್ಷನ್ ಬರುತ್ತೆ. ಆ ಆಲ್ ಅನ್ನೋ ಆಪ್ಷನ್ ನ ಪ್ರೆಸ್ ಮಾಡಿದ್ರೆ ನಾನು ಎಲ್ಲಾ ವಿಡಿಯೋ ನೋಟಿಫಿಕೇಶನ್ಗಳು ಕೂಡ ನಿಮ್ಗೆ ತಕ್ಷಣ ಬರುತ್ತೆ. ನನ್ನ ಹಸ್ಬೆಂಡು ಡಾಕ್ಟರ್ ಆಗಿರೋದ್ರಿಂದ ನಾವು ಪ್ರತಿಯೊಂದು ವಿಷಯನ ವಿಡಿಯೋ ಮಾಡಕ್ಕೆ ಅಂತ ಸೆಲೆಕ್ಟ್ ಮಾಡ್ಕೊಂಡಾಗ ಆ ವಿಷಯದ ಬಗ್ಗೆ ಡೀಪ್ ಆಗಿ ಸ್ಟಡಿ ಮಾಡಿನೇ ಮಾಡಿರ್ತೀವಿ. ನಿಮ್ಗೆ, ನಿಮ್ ಫ್ಯಾಮಿಲಿಗೆ, ನಿಮ್ ರಿಲೇಟಿವ್ಸ್ಗೆ ಎಲ್ಲರಿಗೂ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ನೆಕ್ಸ್ಟ್ ಸೀಗೆ ಪುಡಿ ಮತ್ತೆ ದಾಸವಾಳದ ಹೂವಿನ ಪುಡಿನ 1:1 ಪ್ರಮಾಣದಲ್ಲಿ, ಅಂದ್ರೆ ನಿಮ್ ಕೂದ್ಲಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಪ್ರಮಾಣದಲ್ಲಿ ತಗೊಂಡು ಎರಡನ್ನೂ ಮಿಕ್ಸ್ ಮಾಡ್ಕೊಂಡು ಕೂದಲಿನ ಬುಡಕ್ಕೆ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿ. ಸೀಗೆ ಪುಡಿ ಕೂದಲಿನ ನೈಸರ್ಗಿಕ ಎಣ್ಣೆಯನ್ನು ತೆಗೆದು ಹಾಕದೆ ಮೃದುವಾಗಿ ಸ್ವಚ್ಛಗೊಳಿಸುತ್ತೆ. ಇದರಿಂದ ನಮ್ ಕೂದಲು ಒಣಗೋದಿಲ್ಲ ಮತ್ತೆ ಇದು ಕೂದಲಿನ pH ಮಟ್ಟನ ಸಮತೋಲನದಲ್ಲಿರುವಂತೆ ನೋಡ್ಕೊಳ್ಳುತ್ತೆ. ದಾಸವಾಳದ ಹೂವು ಕೂದಲನ್ನ ಪೋಷಣೆ ಮತ್ತೆ ಕಂಡೀಷನಿಂಗ್ ಮಾಡುತ್ತೆ. ಆದ್ರಿಂದ ಇವೆರಡರ ಕಾಂಬಿನೇಷನ್ ಅಂದ್ರೆ ಶಾಂಪೂ ಮತ್ತು ಕಂಡೀಷನರ್ಗಳ ಕೆಲ್ಸನ ಏಕಕಾಲದಲ್ಲಿ ಮಾಡುತ್ತವೆ. ಇವೆರಡರ ಮಿಶ್ರಣ ನೆತ್ತಿಯ ರಕ್ತ ಸಂಚಾರವನ್ನು ಉತ್ತಮಗೊಳಿಸುತ್ತೆ ಮತ್ತೆ ಕೂದಲಿನ ಬೇರುಗಳನ್ನು ಗಟ್ಟಿಯಾಗಿಸುತ್ತೆ. ಇದರಿಂದ ಕೂದಲು ದಪ್ಪವಾಗಿ ಬೆಳೆಯುತ್ತೆ ಮತ್ತೆ ಹೊಸ ಕೂದಲು ಬೆಳೆಯಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ. ಹಾಗೆ ನಮ್ಮ ಕೂದಲಿನ ಬುಡದಲ್ಲಿರುವಂತಹ ಡೆಡ್ ಸ್ಕಿನ್ ಮತ್ತೆ ಡ್ಯಾಂಡ್ರಫ್ ಗಳನ್ನ ಇದು ತೊಡೆದು ಹಾಕುತ್ತೆ. ನೆಕ್ಸ್ಟ್, ದಾಸವಾಳದ ಹೂನ ಕ್ಲೆನ್ಸರ್ ಆಗಿ ಬಳಸ್ಬೋದಾ? ಹೌದು, ನಾವು ಪ್ರತಿದಿನ ಕೂದಲು ವಾಶ್ ಮಾಡಕ್ಕೆ ಹೇಗೆ ಶಾಂಪೂ ಬಳಸ್ತೀವೋ ಅದೇ ರೀತಿಯಾಗಿ ನಾವು ಸ್ವಲ್ಪ ಪ್ರಯತ್ನಿಸಿದ್ರೆ ದಾಸವಾಳದ ಹೂವನ್ನು ಕೂಡ ನಾವು ಕ್ಲೆನ್ಸರ್ ಆಗಿ ಬಳಸ್ಬೋದು. ಹೇಗಪ್ಪ ಅಂದ್ರೆ, ದಾಸವಾಳದ ಹೂವಿನ ಪೌಡರ್ನ ನಮ್ ಕೂದ್ಲುಗೆ ಎಷ್ಟು ಬೇಕು ಅಷ್ಟು ಅಳತೆಗೆ ತಕ್ಕಂತೆ 1:1 ಪ್ರಮಾಣದಲ್ಲಿ ಕಡಲೆ ಹಿಟ್ಟು ಮತ್ತೆ ನೀರಿನ ಜೊತೆ ತೆಳುವಾಗಿ ಮಿಕ್ಸ್ ಮಾಡ್ಕೊಂಡು ನಾವ್ ಯಾವ ರೀತಿ ಶಾಂಪೂನಲ್ಲಿ ಕೂದ್ಲನ್ನ ವಾಶ್ ಮಾಡ್ತೀವೋ ಅದೇ ರೀತಿ ಈ ಮಿಶ್ರಣದಲ್ಲಿ ನಮ್ ಕೂದ್ಲನ್ನ ವಾಶ್ ಮಾಡಿದ್ರೆ ಇದು ಒಂದ್ ಒಳ್ಳೆ ಹೇರ್ ವಾಶ್ ಕಾಂಬಿನೇಷನ್ ಆಗಿ ನಮ್ಗೆ ಕೆಲಸ ಮಾಡುತ್ತೆ ಮತ್ತೆ ಇದರಿಂದ ನಮ್ ಕೂದ್ಲುಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನ ಡೀಪ್ ಕಂಡೀಷನರ್ ಆಗಿ ಹೇಗೆ ಬಳಸೋದು? ಮೊದಲನೇದಾಗಿ ದಾಸವಾಳದ ಹೂವಿನ ಪೌಡರ್ನ ನೀರಿನ ಜೊತೆ ಕಲಸ್ಬಿಟ್ಟು 1 ಅವರ್ ಫ್ರಿಜ್ ಅಲ್ಲಿ ಇಡಿ. ಯಾಕೆ ಅಂದ್ರೆ ಫ್ರಿಜ್ ಅಲ್ಲಿ ಇಡೋದ್ರಿಂದ ದಾಸವಾಳದ ಹೂವಿನ ಪೋಷಕಾಂಶಗಳು ನೀರಿನೊಂದಿಗೆ ಬೆರೆಯುತ್ತೆ. ಅದಾದ್ಮೇಲೆ ಆ ಮಿಶ್ರಣನ ತಗೊಂಡು ಕೂದ್ಲುನ ಎಳೆ ಎಳೆಯಾಗಿ ಮಾಡ್ಕೊಂಡು ಇದು ಪ್ರತಿಯೊಂದು ಕೂದ್ಲುಗುನು ಕೂಡ ಅಪ್ಲೈ ಆಗ್ಬೇಕು. ಅದೇ ರೀತಿ ನಾವು ಕೈಗೆ ಗ್ಲೌಸ್ ಹಾಕೊಂಡು ಆ ಮಿಶ್ರಣನ ನಮ್ ಎಲ್ಲಾ ಕೂದ್ಲುಗಳಿಗೂ ಆಗೋ ರೀತಿ ಫುಲ್ ಹೇರ್ ಪ್ಯಾಕ್ ಆಗಿ ಹಚ್ಕೊಳ್ಳಿ. ಹಚ್ಚಿ ಆದ್ಮೇಲೆ ಒಂದ್ 45 ನಿಮಿಷ ಬಿಟ್ಟು ಸ್ನಾನ ಮಾಡೋದ್ರಿಂದ ನಿಮ್ ಕೂದ್ಲು ಶೈನಿಯಾಗಿ ಸಿಲ್ಕಿಯಾಗಿ ಕಾಣುತ್ತೆ. ಡ್ಯಾಂಡ್ರಫ್ ಇರೋರು ಹೇಗೆ ಉಪಯೋಗಿಸ್ಬೇಕು ಅಂತ, ತಲೆ ಬುರುಡೆಯಲ್ಲಿ ಎಕ್ಸೆಸ್ ಆಯಿಲ್ ಪ್ರೊಡ್ಯೂಸ್ ಆಗೋರ್ಗೆ ತಲೆ ಬುರುಡೆನಲ್ಲಿ ಫಂಗಸ್ ಗ್ರೋತ್ ಆಗುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ದಾಸವಾಳದ ಹೂ ತಲೆ ಬುರುಡೆನಲ್ಲಿ pH level ನ ಮೇಂಟೈನ್ ಮಾಡಿ ಎಕ್ಸೆಸ್ ಆಯಿಲ್ ಪ್ರೊಡ್ಯೂಸ್ ಆಗದಂತೆ ನೋಡ್ಕೊಳ್ಳುತ್ತೆ. ನಾನಿವಾಗ ನಿಮ್ಗೆ ಒಂದು ಹೇರ್ ಪ್ಯಾಕ್ ಹೇಳ್ಕೊಡ್ತೀನಿ. ಆ ರೀತಿ ನೀವು ಮಾಡ್ಕೊಂಡು ಹಾಕೊಂಡಿದ್ದೆ ಆದ್ರೆ ನಿಮ್ಗೂ ಕೂಡ ಡ್ಯಾಂಡ್ರಫ್ ತುಂಬಾ ಬೇಗ ಕಡಿಮೆ ಆಗುತ್ತೆ. ದಾಸವಾಳದ ಹೂವಿನ ಪೌಡರ್ಗೆ ಮೆಹಂದಿ ಎಲೆಗಳನ್ನ ಒಣಗಿಸ್ಬಿಟ್ಟು ಪೌಡರ್ ಮಾಡಿಟ್ಕೊಂಡು ದಾಸವಾಳದ ಹೂವಿನ ಪೌಡರ್ ಮತ್ತೆ ಮೆಹಂದಿ ಪೌಡರು ಎರಡನ್ನೂ ಕೂಡ ಚೆನ್ನಾಗಿ ಕಲಸಿ ಇದ್ರ ಜೊತೆ ಆಲೋವೆರಾ ಜೆಲ್ನು ಹಾಕಿ ಇವು ಮೂರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದ್ 2ರಿಂದ 3 ಗಂಟೆ ಟೈಮು ಹಾಗೆ ಇಡಿ. ಇದಕ್ಕೆ ಬೇಕಂದ್ರೆ ನೀವು ಒಂದ್ 5ರಿಂದ 10 ಡ್ರಾಪ್ಸ್ ನಿಂಬೆ ರಸನು ಕೂಡ ಹಿಂಡ್ಕೋಬಹುದು. ಈ ಎಲ್ಲಾ ಮಿಶ್ರಣ ಮಾಡ್ಕೊಂಡು ಅದನ್ನ ನಿಮ್ ತಲೆಗೆ ಹೇರ್ ಪ್ಯಾಕ್ ಆಗಿ ಹಾಕೊಂಡು ಒಂದ್ ಅರ್ಧ ಗಂಟೆ ಅಥವಾ 1 ಅವರ್ ಬಿಟ್ಟು ಸ್ನಾನ ಮಾಡೋದ್ರಿಂದ ಇದನ್ನ ನೀವು ವಾರಕ್ಕೆ 3 ದಿನ ಮಾಡ್ಬೇಕು, ಮತ್ತೆ ಒಂದ್ ತಿಂಗಳು ಕಂಟಿನ್ಯೂಸ್ ಆಗಿ ನೀವು ಮಾಡ್ಲೇಬೇಕು. ಇದರಿಂದ ನಿಮ್ ಕೂದಲಿನ ಡ್ಯಾಂಡ್ರಫ್ ಬೇಗ ಕಡಿಮೆ ಆಗುತ್ತೆ, ಹಾಗೆ ನಿಮ್ ಕೂದಲು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಕೂದಲು ಉದುರುವಿಕೆನ ತಡೆಗಟ್ಟಕ್ಕೆ ಹೇಗ್ ಬಳಸೋದು ಅಂತ, ನಿಮ್ಗೆ ಏನಾದ್ರೂ ಜಾಸ್ತಿ ಕೂದಲು ಉದುರುತ್ತಾ ಇದ್ರೆ ನಾನೀಗ ಹೇಳೋ ಮೆಥಡ್ನ ಟ್ರೈ ಮಾಡಿ. ದಾಸವಾಳದಲ್ಲಿರುವಂತಹ ವಿಟಮಿನ್ ಸಿ, ಅಮಿನೋ ಆಸಿಡ್ ತಲೆಬುರುಡೆನಲ್ಲಿ ರಕ್ತ ಸಂಚಾರ ಜಾಸ್ತಿ ಆಗುವಂತೆ ಮಾಡೋದ್ರಿಂದ ಕೂದಲು ಉದ್ರೋದು ಕಡಿಮೆ ಆಗುತ್ತೆ ಮತ್ತೆ ಹೆಲ್ದಿ ಹೇರ್ ಡೆವಲಪ್ಮೆಂಟ್ ನ ಇದು ಪ್ರಮೋಟ್ ಮಾಡುತ್ತೆ. ಇದಕ್ಕೆ ನೀವು ದಾಸವಾಳದ ಹೂವಿನ ಎಣ್ಣೆನ ಬಳಸೋದು ತುಂಬಾ ಒಳ್ಳೆ ರಿಸಲ್ಟ್ ನ ನಿಮಗ್ ಕೊಡುತ್ತೆ. ಆ ಎಣ್ಣೆನ ನೀವೇ ಮನೇಲಿ ಈಸಿಯಾಗಿ ಮಾಡ್ಕೋಬಹುದು. ಹೇಗೆ ಅಂದ್ರೆ 5 ದಾಸವಾಳದ ಹೂವಿನ ದಳಗಳನ್ನ ತಗೊಳ್ಳಿ, ಅದಕ್ಕೆ 5 ಚಮಚದಷ್ಟು ಬಾದಾಮಿ ಎಣ್ಣೆನ ಮಿಕ್ಸ್ ಮಾಡಿ. ಹೂವು ಮತ್ತೆ ಬಾದಾಮಿ ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರ್ ಅಲ್ಲಿ ಒಂದ್ ವಾರಗಳ ಕಾಲ ಹಾಕಿ ಭದ್ರವಾಗಿ ಮುಚ್ಚಳ ಮುಚ್ಚಿ ಹಾಗೆ ಇಡಿ. ಒಂದ್ ವಾರ ಆದ್ಮೇಲೆ ಪ್ರತಿದಿನ ಈ ಎಣ್ಣೆನ ಯೂಸ್ ಮಾಡಿ, ಅದ್ರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ನಿಮ್ಗೆಲ್ಲ ಒಂದ್ ಪ್ರಶ್ನೆ ಮಾಡ್ಬೋದು, ನಾವು ದಾಸವಾಳದ ಹೂವನ್ನ ಒಣಗಿಸ್ಕೊಂಡೆ ಯಾಕೆ ಬಳಸ್ಬೇಕು, ಒಣಗಿಸಿದ ಹೂವಿನ ಪುಡಿ ಮಾಡ್ಕೊಂಡೆ ನಾವ್ ಯಾಕೆ ಬಳಸ್ಬೇಕು ಅಂತ. ಒಣಗಿದ ಹೂವಿನಲ್ಲಿ ಪೋಷಕಾಂಶಗಳು ಜಾಸ್ತಿ ಇರುತ್ತೆ. ಹಸಿ ಹೂವಿನಲ್ಲಿ ಮ್ಯೂಸಿಲೇಜ್ ಕಂಟೆಂಟು ಮತ್ತೆ ವಾಟರ್ ಕಂಟೆಂಟು ಅಂದ್ರೆ ನೀರಿನ ಅಂಶ ಜಾಸ್ತಿ ಇರುತ್ತೆ. ಅದು ನಮ್ ಕೂದಲಿಗೆ ಅಷ್ಟೊಂದು ಪೋಷಕಾಂಶನ ಒದಗಿಸಲ್ಲ. ಮತ್ತೆ ನಾವು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿರೋದ್ರಿಂದ ಬೇರೆ ಬೇರೆ ಪದಾರ್ಥಗಳ ಜೊತೆಗೆ ನಾವು ಈಸಿಯಾಗಿ ಹೊಂದಾವಣಿಕೆ ಮಾಡ್ಕೊಳ್ಬೋದು. ಇದರಿಂದ ನಮ್ ಕೂದ್ಲುಗೆ ಎಫೆಕ್ಟ್ ಕೂಡ ಜಾಸ್ತಿ ಸಿಗುತ್ತೆ. ಹಾಗಾಗಿ ನಾವು ಒಣಗಿಸಿ ಪೌಡರ್ ಮಾಡಿಟ್ಕೊಂಡಿರುವಂತಹ ದಾಸವಾಳದ ಹೂವನ್ನೇ ಬಳಸೋದ್ರಿಂದ ಬಹಳ ಒಳ್ಳೇದು. ಇದಿಷ್ಟು ದಾಸವಾಳದ ಹೂವಿನಿಂದ ನಮ್ ಕೂದಲಿಗೆ ಆಗುವಂತಹ ಉಪಯೋಗಗಳು. ಹಾಗೆ ದಾಸವಾಳದ ಹೂವನ್ನ ಒಣಗಿಸಿಟ್ಕೊಂಡು ಪುಡಿ ಮಾಡ್ಕೊಂಡು ನಾವ್ ಯಾವ್ಯಾವ ರೀತಿಯೆಲ್ಲ ಬಳಸ್ಬೋದು ಅನ್ನೋದ್ರ ಬಗ್ಗೆನೂ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದೀನಿ. ಇದ್ರ ಜೊತೆಗೆ ನಾನು ಸೀಗೆಕಾಯಿ ಪುಡಿಯಿಂದ ನಮ್ ಕೂದಲಿಗೆ ಸಿಗುವಂತ ಅದ್ಭುತ ಪ್ರಯೋಜನಗಳ ಬಗ್ಗೆನೂ ಕೂಡ ನಾನು ವಿಡಿಯೋ ಮಾಡಿ ಹಾಕಿದೀನಿ. ಅದನ್ನು ಕೂಡ ನೀವು ನನ್ನ ಚಾನೆಲ್ ಅಲ್ಲಿ ನೋಡ್ಬೋದು. ನಮ್ಗೂನು ಕೂಡ ಸ್ಟಡಿ ಮಾಡೋರ್ಗೆ ಸೀಗೆಕಾಯಿ ಪುಡಿನಲ್ಲಿ ಇಷ್ಟೊಂದು ಉಪಯೋಗಗಳಿದೆಯಾ ಅಂತ ಗೊತ್ತೇ ಇರ್ಲಿಲ್ಲ. ಸ್ಟಡಿ ಮಾಡಿದ್ಮೇಲೆ ಎಷ್ಟೆಲ್ಲ ಅದ್ಭುತ ಪ್ರಯೋಜನಗಳು ನಮ್ ಕೂದಲಿಗೆ ಸೀಗೆಕಾಯಿ ಪುಡಿಯಿಂದ ಇದೆ ಅಂತ ಗೊತ್ತಾಯ್ತು. ನೀವು ಕೂಡ ಸೀಗೆಕಾಯಿ ಪುಡಿನ ಬಳಸಿ ಅದರ ಅದ್ಭುತ ಪ್ರಯೋಜನಗಳನ್ನ ಪಡ್ಕೊಳ್ಳಿ. ಮತ್ತೆ ದಾಸವಾಳದ ಹೂವಿನ ಎಲೆಯ ಪೌಡರ್ನು ಕೂಡ ಮಾಡಿಟ್ಕೊಂಡು ಅದನ್ನು ಕೂಡ ನೀವು ಬಳಸಿ. ಇದಿಷ್ಟು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಟ್ಟಂತಹ ದಾಸವಾಳದ ಹೂವಿನ ಪ್ರಯೋಜನಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದೀನಿ. ಇಷ್ಟ ಆಗಿದ್ರೆ ಇಂದ್ರಾಣಿ ದೋಸೆ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ ಫ್ರೆಂಡ್ಸ್, ಫ್ಯಾಮಿಲಿ ಅಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.